Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ರಕ್ತಹೀನತೆ ಆಗೋದು, ಹೆಚ್ ಬಿ ಲೆವೆಲ್ ಕಮ್ಮಿ ಆಗೋದು, ಸುಸ್ತಾಗೋದು, ಮೊಣಕೈ ಮೊಣಕಾಲುಗಳೆಲ್ಲ ನೋವಾಗೋದು, ಬೆರಳಲ್ಲಿ ಹೋಲ್ಡಿಂಗ್ ಪವರೇ ಇರಲ್ಲ, ಏನಾದರೂ ಒಂದು ಕೆ ಜಿ ಎತ್ತಬೇಕು ಅಂದರೂ ಬೆರಳೆಲ್ಲ ನೋವಾಗೋದು, ಮೂಳೆಗಳು ನೋವೋದು, ಸೊಂಟ ತುಂಬ ನೋವು ಬರೋದು, ಒಂದು ಸ್ವಲ್ಪ ಹೊತ್ತು ನಿಂತರೆ ಒಂದು ಸ್ವಲ್ಪ ಹೊತ್ತು ಕೂತ ಕೂತ್ಕೊಂಡ್ರೆ ನಡೆದ್ರೇ ಮೂಳೆಗಳು ನೋವಾಗೋದು, ಇದೆಲ್ಲನೂ ರಕ್ತಹೀನತೆ. ನಮ್ಮ ದೇಹದಲ್ಲಿ ರಕ್ತ ಕಡಿಮೆ ಆದಾಗ ಈ ರೀತಿ ಸಿಮ್ಟಮ್ಸ್ ಎಲ್ಲ ಕಾಣಿಸ್ಕೊಳ್ಳುತ್ತೆ. ತಲೆ ಸುತ್ತು ಬರೋದು, ಮತ್ತು ಸುಸ್ತಾಗೋದು, ಕೂದಲು ಜಾಸ್ತಿ ಉದುರೋದು, ಇವೆಲ್ಲ ಏನಕ್ಕಾಗುತ್ತೆ ಅಂದರೆ ನಮ್ಮ ಬಾಡಿಯಲ್ಲಿ ಐರನ್ ಕಂಟೆಂಟ್ ಕಮ್ಮಿ ಆದಾಗ ಆಗೋದು. ಅದು ಗರ್ಭಿಣಿಯರಿಗೆ ಖಂಡಿತವಾಗ್ಲೂ ಆಗುತ್ತೆ, ಅದು ಬಿಗಿನಿಂಗಲ್ಲೇ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ನೀವೇನು ಮಾಡಬೇಕು ಅಂದರೆ, ಪ್ರೆಗ್ನೆಂಟ್ ಆದಮೇಲೆ ಒಂದು ತ್ರೀ ಮಂತ್ ಫೋರ್ ಮಂತ್ಗೆಲ್ಲನೂ ಈ ಒಂದು ವಿಷಯನ ನೀವು ಅಳವಡಿಸ್ಕೊಂಡ್ರೆ ಖಂಡಿತವಾಗ್ಲೂ ರಕ್ತ ಹೀನತೆ ಅನ್ನೋದು ಕಡಿಮೆ ಆಗುತ್ತೆ ನಿಮಗೆ. ಸೊ ಫಸ್ಟಾಗಿ ಬಂದು ಎಲ್ಲರ ಮನೇಲೂ ಕರ್ಬೇವಿನ ಸೊಪ್ಪು ನಾವು ಯೂಸ್ ಮಾಡೇ ಮಾಡ್ತೀವಿ. ಆದರೆ ಈ ಪುಡಿ ಮಾಡೋದಕ್ಕೆ ಒಂದು ಕಟ್ ಎಕ್ಸ್ಟ್ರಾ ತೊಗೊಳ್ಳಿ. ಸೊ ಇದನ್ನು ಫಸ್ಟು ಒಂದು ದಪ್ಪ ತಳದ ಪಾತ್ರೆಯಲ್ಲಿ ಹಾಕ್ಕೊಂಡು ಈ ರೀತಿ ನಿಧಾನಕ್ಕೆ ಹುರ್ಕೊಳ್ಳಿ. ನಿಮ್ಮ ಕಡೆ ಬಿಸಿಲು ಜಾಸ್ತಿ ಇದೆ ಅಂದರೆ ಬಿಸಿಲಲ್ಲೂ ಒಣಗಿಸ್ಬೋದು, ಬಟ್ ಮನೆಯಲ್ಲೇ ಇನ್ಸ್ಟೆಂಟಾಗಿ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ನೋಡಿ, ಈ ರೀತಿ ಆಗಿಬಿಡ್ಬೇಕು. ಕೈಯಲ್ಲಿಟ್ಟು ನಾವು ಕಿವುಚಿದಾಗ ಪುಡಿ ಪುಡಿ ಆಗಬೇಕು. ಈ ರೀತಿ ಪುಡಿ ಪುಡಿ ಆಗೋ ಥರ ಸ್ಟೇಜಲ್ಲಿ ನಾವು ಚೆನ್ನಾಗಿ ಹುರಿದ್ಬಿಟ್ಟು ಒಂದು ಪಕ್ಕಕ್ಕೆ ಎತ್ತಿಟ್ಕೋಬೇಕು. ಒಂದು ಎಲೆ ಕೂಡ ಹಸಿದಿರಬಾರ್ದು. ಸೊ ಒಂದೊಂದು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರ್ಕೊಳ್ಳಿ, ಏನು ತೊಂದರೆ ಇಲ್ಲ. ಒಂದು ಕಾಲು ಗಂಟೆಯಿಂದ ಇಪ್ಪತ್ತು ನಿಮಿಷ ಆಗುತ್ತೆ ಈ ಪೌಡ್ರು ಮಾಡ್ಕೊಳ್ಳೋದಕ್ಕೆ. ಸಮಾಧಾನವಾಗಿ ಮಾಡ್ಕೊಳ್ಳಿ. ಇದು ನಿಮಗೆ ರಕ್ತದ ಅಭಿವೃದ್ಧಿಯನ್ನು ಹೆಚ್ಚು ಮಾಡುತ್ತೆ. ಇದು ಕರ್ಬೇವಿನ ಸೊಪ್ಪಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಮತ್ತು ಇದು ನಮಗೆ ಫೋಲೇಟನ್ನು ಇಂಪ್ರೂವ್ ಮಾಡುತ್ತೆ. ಸೊ ಐರನ್ ಕಂಟೆಂಟ್ಗೆ, ಕಬ್ಬಿಣಾಂಶಕ್ಕೆ ಹೇಳಿ ಮಾಡಿಸಿದಂತಹ ಒಂದು ಎಲೆಗಳು. ಸೊ ಹಂಗಾಗಿ ಇದನ್ನು ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಈಗ ಇದ್ರ ಜೊತೆಗೆ ಒಂದು ಸ್ವಲ್ಪ ಫ್ಲೇವರ್ಫುಲ್ಲಾಗಿರಬೇಕಲ್ಲ, ಹಾಗಾಗಿ ಒಂದು ಸ್ಪೂನಷ್ಟು ಧನಿಯಾ ಹಾಕ್ಕೊಳ್ಳಿ, ಒಂದು ಸ್ಪೂನಷ್ಟು ನೀವು ಒಂದರಿಂದ ಎರಡು ಸ್ಪೂನಷ್ಟು ಉದ್ದಿನಬೇಳೆ. ಸೊ ಉದ್ದಿನಬೇಳೆಯಲ್ಲಿ ಒಳ್ಳೆ ಕ್ಯಾಲ್ಶಿಯಂ ರಿಚ್ ಇರುತ್ತೆ, ಪ್ರೋಟೀನ್ ಇರುತ್ತೆ. ಹಾಗೆ ಎರಡು ಸ್ಪೂನಷ್ಟು ಕಡಲೆಬೇಳೆ. ಸೊ ಕಡಲೆಬೇಳೆ, ಒಂದು ಸ್ವಲ್ಪ ಸಾಸಿವೆ. ಸಾಸಿವೆಯಲ್ಲೂ ಕೂಡ ಉತ್ತಮವಾದಂಥ ಗುಣಗಳಿದೆ, ಆ್ಯಂಟಿ ಆಕ್ಸಿಡೆಂಟ್ಸ್ ಜಾಸ್ತಿ ಇದೆ ಅದರಲ್ಲಿ. ಸೊ ಅದನ್ನು ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ಜೀರಿಗೆ ಜೀರಿಗೆ ಬಂದು ಒಂದು ಎರಡರಿಂದ ಮೂರು ಸ್ಪೂನ್ ಹಾಕ್ಕೊಳ್ಳಿ. ಫ್ಲೇವರ್ಫುಲ್ಲಾಗಿರುತ್ತೆ ನಿಮಗೆ ಪೌಡರು. ಸೊ ಇದನ್ನು ಹಾಕ್ಕೊಂಡು ಒಳ್ಳೆ ಉರಿಯಲ್ಲಿ, ಕಮ್ಮಿ ಉರಿಯಲ್ಲಿ ನಿಧಾನಕ್ಕೆ ಈ ರೀತಿ ಹುರ್ಕೊಳ್ಳಿ. ಹುರ್ಕೊಂಡಾಗ ನಿಮಗೆ ಇದೊಂದು ಒಳ್ಳೆ ಘಮ ಘಮ ಸ್ಮೆಲ್ ಬರುತ್ತೆ. ನೀವು ಬೇಕಾದರೆ ಸಾಸಿವೆ ಲಾಸ್ಟಲ್ಲೂ ಹಾಕ್ಕೋಬೋದು, ಬೇಗ ಸಿಡಿದು ಬಿಡುತ್ತೆ ಸಾಸಿವೆ. ನಾನು ಸ್ವಲ್ಪ ಬೇಗನೆ ಹಾಕ್ಬಿಟ್ಟೆ, ನೀವು ಬೇಕಾದರೆ ಲಾಸ್ಟಲ್ಲಿ ಹಾಕ್ಕೊಳ್ಳಿ. ಒಣಮೆಣಸಿನ್ಕಾಯಿ ಒಂದು, ಬಾಡಿಗೆ ಮೆಣಸಿನ್ಕಾಯಿ ಒಂದು. ನಿಮಗೆ ಖಾರ ತಿನ್ನೋರಾದರೆ ಹಾಕ್ಕೊಳ್ಳಿ. ನನಗೆ ಗೊತ್ತಿರೋ ಪ್ರಕಾರ ಗರ್ಭಿಣಿಯರಿಗೆ ಖಾರ ಬೇಡ, ಯಾಕಂದರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಪ್ರೆಗ್ನೆನ್ಸಿಯಲ್ಲಿ ಬಂದ್ಬಿಡತ್ತೆ. ಹಾಗಾಗಿ ಖಾರ ಕಮ್ಮಿ ತೊಗೊಳ್ಳೋದು ಒಳ್ಳೆಯದು. ಸೊ ಇದು ಎರಡನ್ನೂ ಹಾಕ್ಕೊಂಡು ನೀಟಾಗಿ ಇದ್ರ ಜೊತೆ ಹುರ್ಕೊಳ್ಳಿ.
ಚೆನ್ನಾಗದು ಕೈಯಲ್ಲಿ ಹಿಂಗೆ ಅಂದಿದ ತಕ್ಷಣವೇ ಒಡೆದೋಗ್ಬೇಕು ಮೆಣಸಿನ್ಕಾಯಿ. ಒಂದು ವೇಳೆ ಒಡೆದೋಗಿಲ್ಲ ಅಂದರೆ ಅದನ್ನು ಲಾಸ್ಟಲ್ಲಿ ಬೇಕಾದರೆ ಇನ್ನೊಂದು ಸ್ವಲ್ಪ ಬಿಸಿಯಲ್ಲಿ ನೀವು ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಸೊ ಇಷ್ಟು ಹಾಕಿ ಆರೋದಕ್ಕೆ ಒಂದು ಹತ್ತು ನಿಮಿಷ ಸೈಡಲ್ಲಿ ಇಟ್ಬಿಡಿ. ನನಗಿದು ಯಾಕೋ ಮೆಣಸಿನ್ಕಾಯಿ ಸರಿಯಾಗಿ ಹುರಿದಂಗೆ ಅನಿಸ್ಲಿಲ್ಲ, ಹಂಗಾಗಿ ನಾನು ಬಾಣಲಿಯಲ್ಲಿ ಹಾಕಿ ಅದನ್ನು ಹಾಗೆ ಅದೇ ಬಿಸಿಯಲ್ಲೇ ಹಾಕಿಬಿಟ್ಬಿಟ್ಟೆ. ಚೆನ್ನಾಗದು ಗರ್ಗರಿ ಆಗಬೇಕು. ನೋಡಿ, ಇದು ಸ್ವಲ್ಪ ಆಗಿರಲಿಲ್ಲ, ಹಂಗಾಗಿ ಇದನ್ನು ನಾನು ಮತ್ತೆ ಹಾಕ್ಕೊಂಡೆ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಪುಡಿ ಮಾಡ್ಕೊಳ್ಳಿ. ಆರಿಸ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಮಿಲ್ಕ್ ಕೊಡಬೇಕು ಅನ್ನೋದೇನಿಲ್ಲ, ಮಿಕ್ಸಿ ಜಾರ್ಗೆ ಹಾಕಿಸಿ ಚೆನ್ನಾಗಿ ಪುಡಿ ಮಾಡ್ಕೊಳ್ಳಿ. ಜಾಸ್ತಿ ತರಿ ತರಿನೂ ಬೇಡ, ಜಾಸ್ತಿ ನುಣ್ಣಗೂ ಬೇಡ. ನೋಡಿ, ಈ ರೀತಿ ಒಡ್ಕೋಬೇಕು ಮೆಣಸಿನ್ಕಾಯಿ. ಸೊ ಈ ರೀತಿ ಒಡ್ಕೊಂಡಿದ ತಕ್ಷಣ ಹಾಕಿ ಚೆನ್ನಾಗಿ ನೀವು ಪೌಡ್ರು ಮಾಡ್ಕೊಳ್ಳಿ. ತರಿ ತರಿ ಇರಲಿ, ಜಾಸ್ತಿ ನುಣ್ಣಗೆ ಬೇಡ. ಈ ಪೌಡರನ್ನು ನಾರ್ಮಲ್ ನಾವು ಒಗ್ಗರಣೆ ಮಾಡ್ತೀವಲ್ಲ ಆ ಥರ ಒಗ್ಗರಣೆ ಮಾಡಿಬಿಟ್ಟು ಈ ಪೌಡ್ರನ್ನ ರೈಸ್ ಮೇಲೆ ಹಾಕ್ಕೊಂಡು ತಿನ್ಬೋದು. ಈಗ ಉದಾಹರಣೆಗೆ ಒಂದು ಚಿಕ್ಕದಾಗಿ ಬಾಣಲಿ ತಗೊಳ್ಳಿ. ಸೊ ನಾನು ಈಗ ತೋರಿಸ್ತಾ ಇದ್ದೀನಿ ನೋಡಿ, ಅದೇ ಪ್ಯಾನಲ್ಲೇ ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಹಸೆ ಕಡಲೆ ಬೀಜ ಹಾಕಿಬಿಟ್ಟು ಜಸ್ಟ್ ಒಂದು ಒಗ್ಗರಣೆ ಮಾಡಿಕೊಂಡು ನೀವು ಬಿಸಿ ಬಿಸಿ ರೈಸ್ ಮೇಲೆ ಈ ಒಗ್ಗರಣೆನ ಹಾಕಿ ಅದ್ರ ಮೇಲೆ ಎರಡು ಸ್ಪೂನಷ್ಟು ಪೌಡರು ಹಾಕ್ಕೊಳ್ಳಿ. ನಿಮಗೆ ಇಷ್ಟ ಅಂದರೆ ಗೋಡಂಬಿ ಕೂಡ ಆ್ಯಡ್ ಮಾಡ್ಕೋಬೋದು. ಆ ಪೌಡರನ್ನು ಚೆನ್ನಾಗಿ ರೈಸ್ಗೆ, ಬಿಸಿ ರೈಸ್ಗೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಎರಡು ಸ್ಪೂನ್ ಪೌಡ್ರ್ ಹಾಕಿ ಈ ಒಗ್ಗರಣೆ ಹಾಕಿ ಇಬ್ಬರು ಧಾರಾಳವಾಗಿ ತಿನ್ಬೋದು. ಎರಡು ಸ್ಪೂನ್ ಪೌಡ್ರಿಗೆ ಒಂದು ಸ್ಪೂನ್ ಪೌಡ್ರಿಗೆ ಒಬ್ಬರು ಕರೆಕ್ಟಾಗಿರುತ್ತೆ. ಬೇಕು ಅಂದರೆ ಇನ್ನೊಂಚೂರು ಹಾಕ್ಕೊಳ್ಳಿ. ಕಲಸಿ ಈ ಥರ ಎರಡು ದಿವ್ಸಕ್ಕೊಂದ್ಸಲಿ, ಮೂರು ದಿವ್ಸಕ್ಕೊಂದ್ಸಲಿ ಕರ್ಬೇವಿನ ಕರ್ ಕರ್ಬೇವಿನ ಪುಡಿ ನೀವು ಊಟದಲ್ಲಿ ಹಾಕ್ಕೊಂಡು ತಿಂತಾ ಇದ್ರಿ ಅಂದರೆ ನಿಮಗೆ ರಕ್ತಹೀನತೆ ಸರಿ ಆಗಿ ಎಚ್ ಬಿ ಲೆವೆಲ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ. ಸೊ ಇದು ನುಗ್ಗೆ ಸೊಪ್ಪಲ್ಲಿ ಕೂಡ ಸೇಮ್ ಮೆಥಡಲ್ಲಿ ಮಾಡ್ಕೋಬೋದು, ಮಿಕ್ಸ್ ಮಾಡಿನೂ ಮಾಡ್ಕೋಬೋದು. ಕರ್ಬೇವಿನ ಸೊಪ್ಪು ಒಂದು ಇಡಿ, ನುಗ್ಗೆ ಸೊಪ್ಪು ಒಂದು ಎರಡು ಇಡಿ ಹಾಕ್ಕೋಬೋದು, ಇಲ್ಲ ಸಪ್ರೇಟ್ ಸಪ್ರೇಟು ಮಾಡ್ಕೋಬೋದು. ಈ ರೀತಿ ನೀವು ಮಾಡಿ ನೋಡಿ, ವಿತಿನ್ ಒನ್ ಮಂತಲ್ಲೆಲ್ಲ ಹೆಚ್ ಬಿ ಲೆವೆಲ್ ಎರಡರಿಂದ ಮೂರು ಕೌಂಟು ಜಾಸ್ತಿ ಆಗುತ್ತೆ. ಮಿನಿಮಮ್ ಹದಿಮೂರು ಡಿ ಎಲ್ ಇರಬೇಕು. ನಿಮ್ಗೇನಾದರೂ ಆರು ಏಳು ಡಿ ಎಲ್ ಇದೆ ಅಂದರೆ ನೀವು ಇದನ್ನು ಕಂಟಿನ್ಯೂಸ್ ಆಗಿ ತಿಂದ್ರಿ ಅಂದರೆ ಹೇಗೂ ಒನ್ ಮಂತಲ್ಲೆಲ್ಲ ಎರಡರಿಂದ ಮೂರು ಡಿ ಎಲ್ಲು ಬ್ಲಡ್ ಬಂದು ಇನ್ಕ್ರೀಸ್ ಆಗುತ್ತೆ. ನೋಡಿ, ರಕ್ತ ಅನ್ನೋದು ಮಗುಗೆ ತುಂಬಾ ಇಂಪಾರ್ಟೆಂಟು. ಅದು ಪ್ರೆಗ್ನೆನ್ಸಿಯಲ್ಲಿ ಮಗುವಿನ ಆರ್ಗನ್ ಡೆವಲಪ್ಮೆಂಟ್ಗೆ ನಿಮ್ಮಿಂದ ಹೋಗುವಂತಹ ರಕ್ತ ತುಂಬಾ ಇಂಪಾರ್ಟೆಂಟು. ರಕ್ತ ಕಡಿಮೆ ಆಗಿ ಎಷ್ಟೋ ಜನ ಗರ್ಭಿಣಿಯರಿಗೆ ತೊಂದರೆ ಆಗಿದೆ. ಸೊ ಹಂಗಾಗಿ ಆ ತಪ್ಪು ನೀವು ಮಾಡ್ಕೋಬೇಡಿ. ಮೊದಲನೇದಾಗಿ ಬ್ಲಡ್ ಟೆಸ್ಟ್ ಮಾಡಿಸಿದಾಗ ನಿಮಗೆ ಬ್ಲಡ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟು ನಾನು ಹೇಳಿರುವಂತಹ ಮೊದಲು ವಿಡಿಯೋ ಬಿಗಿನಿಂಗಲ್ಲಿ ಹೇಳಿದಂಥ ಸಿಮ್ಟಮ್ಸ್ ನಿಮಗಿದ್ರೆ ಅದನ್ನು ಫಾಲೋ ಮಾಡಿಕೊಂಡು ಅದೆಲ್ಲ ಕಡಿಮೆ ಆಗೋ ಥರ ಈ ರೀತಿ ಊಟಗಳನ್ನ ನೀವು ತಗೊಂಡ್ರೆ ರೆಗ್ಯುಲರ್ ಆಗಿ ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ. ಊಟದಲ್ಲಿ ಆದಷ್ಟು ರಕ್ತ ಸೇರುವಂಥ ಫುಡ್ಡು, ಕರ್ಬೇವಿನ ಸೊಪ್ಪು ಸೈಡ್ಗೆ ಎತ್ತಿಡೋದು ಆ ಥರ ಮಾಡಬಾರ್ದು. ಸೊ ಅದನ್ನು ತಿನ್ನಬೇಕು. ದಿವಸ ಒಂದಿನ ದಾಳಂಬೆ ಹಣ್ಣು, ಒಂದಿನ ಆರೆಂಜು, ಆ್ಯಂಡ್ ನೆಕ್ಸ್ಟು ಅವಕಾಡೋಸು, ಆ್ಯಪಲ್ಲು, ಈ ರೀತಿ ಊಟದ ಜೊತೆಗೆ ಸೊಪ್ಪು, ತರಕಾರಿ ಇದನ್ನೆಲ್ಲ ತಗೊಳ್ತಾ ಬಂದರೆ ನಿಮಗೆ ರಕ್ತ ಇನ್ಕ್ರೀಸ್ ಆಗುತ್ತೆ. ಜೊತೆಗೆ ರಕ್ತ ಇನ್ಕ್ರೀಸ್ ಮಾಡೋದಕ್ಕೆ ನಾನು ಹೇಳಿದಂಥ ಈ ಪೌಡರು ಹಂಡ್ರೆಡ್ ಪರ್ಸೆಂಟ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ನೀವು ಯೂಸ್ ಮಾಡಿ ನೋಡಿ. ಹಾಗೆಯೇ ಎರಡರಿಂದ ಮೂರು ಡಿ ಎಲ್ ರಕ್ತ ಇಂಪ್ರೂವ್ ಆಗೋದನ್ನು ನೀವು ಕಣ್ಣಾರೆ ನೋಡ್ತೀರಾ. ಈ ವಿಡಿಯೋ ನಿಮ್ಗೆ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ನೆಕ್ಸ್ಟು ನಿಮಗೆ ವಿಡಿಯೋ ತುಂಬ ಇಂಪಾರ್ಟೆಂಟ್ ಅನಿಸ್ತು ಅಂತಂದರೆ ಬೇರೆ ಜನರಿಗೆ, ನಿಮ್ಮ ಥರ ಇರುವಂತಹ ಫ್ರೆಂಡ್ಸ್ಗೆ ಪ್ರೆಗ್ನೆಂಟ್ ಆಗಿರುವಂಥ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಓಕೆನಾ? Take care, bye.